ಎಸ್, ಈಗ ನಂಜನಗೂಡಿನ ನಂಜುಂಡೇಶ್ವರ ದೇವಾಲಯದಲ್ಲಿ ಎಎಸ್ಪಿ ನಂದಿನಿ ಮೇಲೆ ಏನ್ ಹಲ್ಲೆ ಆಗಿದೆ, ಹಲ್ಲೆಗೆ ಯತ್ನ ಆಗಿದೆ, ಈ ಕುರಿತಾದಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ವೀರೇಶ್ವರಪ್ಪ ನನ್ನೊಟ್ಟಿಗಿದ್ದಾರೆ. ಎಸ್ ವೀರೇಶ್ವರಪ್ಪ, ಯಾಕೆ ಈಗ ಎಎಸ್ಪಿ ಮೇಲೆ ಹಲ್ಲೆಗೆ ಯತ್ನವನ್ನ ಮಾಡಿದ್ದಾರೆ ಪ್ರತಿಭಟನಾಕಾರರು?
ಅನುಷ, ಮೊದಲಿಗೆ ನಂಜನಗೂಡಿನಲ್ಲಿ ನಡೆದಿರುವಂತಹ ಪ್ರಕರಣದ ಬಗ್ಗೆ ಒಂದು ಹಿನ್ನೋಟವನ್ನ ನೋಡಿ ಬಂದು ಆ ನಂತರ ಇವತ್ತಿನ ಪ್ರಕರಣದ ಬಗ್ಗೆ ಮಾತನಾಡ್ತಾರೆ. ಅಂಧಕಾಸುರ ಸಂಹಾರ ಅನ್ನುವಂತಹ ಏನ್ ಕಾನ್ಸೆಪ್ಟ್ ಇದೆಯಲ್ಲ, ಅದೊಂದು ಪೌರಾಣಿಕ ವಿಧಿವಿಧಾನದ ಮೂಲಕವಾಗಿ ಸನಾತನ ಕಾಲದಿಂದಲೂ ಕೂಡ ನಡೆದುಕೊಂಡು ಬರ್ತಾ ಇರುವಂತಹ ಒಂದು ಪೂಜಾ ಕೈಂಕರ್ಯ. ನಂಜನಗೂಡಿನಲ್ಲಿ ಭಕ್ತರು ಹಾಗೂ ಪ್ರಗತಿಪರ ಹೋರಾಟಗಾರರ ನಡುವೆ ಒಂದು ವಾಕ್ಸಮರ ಏರ್ಪಟ್ಟಿತ್ತು. ಯಾವಾಗ? ಕಳೆದ 2 ದಿನಗಳ ಹಿಂದೆ ಮೈಸೂರು ಜಿಲ್ಲೆಯ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಂಧಕಾಸುರ ಸಂಹಾರವನ್ನ ಆಯೋಜನೆ ಮಾಡಲಾಗಿತ್ತು. ದೇವಾಲಯದ ಬಳಿ ಇರುವಂತಹ ಸಂಹಾರ ಮಂಟಪದ ಮುಂದೆ ಅಂಧಕಾಸುರನ ಚಿತ್ರವನ್ನ ಬಿಟ್ಟು ಅಥವಾ ರಂಗೋಲಿ ಮೂಲಕವಾಗಿ ಬಿಡಿಸಿ ದೇವರ ಮೂರ್ತಿಯನ್ನ ಆ ಮಂಟಪದ ಬಳಿ ತಂದಂತಹ ಬಳಿಕ ಆ ರಂಗೋಲಿಯನ್ನ ಕಾಲಿನಿಂದ ಅಳಿಸಿ ಹಾಕುವಂತಹ ಮೂಲಕ ಅಂಧಕಾಸುರನ ಸಂಹಾರವನ್ನ ಆಚರಿಸಲಾಗ್ತಾ ಇದೆ. ಇದು ಪ್ರತಿ ವರ್ಷವೂ ನಡ್ಕೊಂಡು ಬರ್ತಾ ಇರುತ್ತೆ ಅಂತ. ಆದ್ರೆ ಇಂದು ಅಂದ್ರೆ ಡಿಸೆಂಬರ್ 26ನೇ ತಾರೀಕು ನಡೆಯಬೇಕಾಗಿದ್ದಂತಹ ಈ ಆಚರಣೆಯನ್ನ ಪ್ರಗತಿಪರ ಚಿಂತಕರು ವಿರೋಧ ವ್ಯಕ್ತಪಡಿಸ್ತಾರೆ ಮೊದಲಿಗೆ. ಅದಕ್ಕೆ ಕಾರಣ ನಿಮಗೆ ಮೈಸೂರು ದಸರಾದ ಹಿನ್ನೆಲೆಯಲ್ಲಿ ಮತ್ತೊಂದು ದಸರಾವನ್ನ ಮೈಸೂರಿನಲ್ಲಿ ಏರ್ಪಡಿಸಲಾಗಿತ್ತು ಅಥವಾ ಅಂತಹದ್ದೊಂದು ಸಂಸ್ಕೃತಿ ಪ್ರಾರಂಭ ಆಗಿದೆ. ನಿಮಗೆ ಗೊತ್ತೇ ಇರುತ್ತೆ, ಅದು ಮಹಿಷ ದಸರಾ ಅಂತ. ಮಹಿಷಾಸುರನ ವಿಚಾರವಾಗಿ ಯಾವ ಪ್ರಗತಿಪರರು ಹೋರಾಟ ಮಾಡಿ ಮಹಿಷಮರ್ದಿನಿ ಪ್ರಸ್ತುತಿಯಲ್ಲಿಯೇ ಮಹಿಷಾಸುರನ ಒಂದು ಜಯಂತಿಯನ್ನ ಆಚರಣೆಯನ್ನ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಅಂಧಕಾಸುರನ ಚಿತ್ರವನ್ನ ಈ ರೀತಿಯಾಗಿ ಅಪಮಾನ ಮಾಡುವಂತದ್ದು ಸರಿಯಲ್ಲ. ನಂಜನಗೂಡಿನಲ್ಲಿ ನಾವು ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಮಹಿಷಾಸುರ ಭಾವಚಿತ್ರಕ್ಕೆ ಸಂಹಾರ ಮಾಡುವಂತಹ ಇವರ ಅಣುಕು ಪ್ರದರ್ಶನವನ್ನ ಮಾಡಲು ಬಿಡೋದಿಲ್ಲ ಅನ್ನುವಂಥದ್ದು ಪ್ರಗತಿಪರ ಸಂಘಟನೆಗಳ ಪಟ್ಟಾಗಿತ್ತು. I think so ನಿಮಗೆ ಗೊತ್ತಾಗ್ತಾ ಇದೆ ಅಂತ ಭಾವಿಸ್ತೀನಿ. ಇಂತಹ ಆಚರಣೆ ನಡೆಯಬಹುದಾದ ಅಥವಾ ನಡೆಯಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಯಾವಾಗ ಪ್ರಗತಿಪರರು ಭಕ್ತರ ವಿಚಾರವಾಗಿ ಅಥವಾ ಆಡಳಿತ ಅಂದ್ರೆ ನಂಜನಗೂಡು ದೇವಸ್ಥಾನದ ಆಡಳಿತದ ಮಂಡಳಿಯ ವಿರುದ್ಧ ಗರಿಗೆದರಿದ ಪ್ರತಿಭಟನೆಗಳನ್ನ ಪ್ರಾರಂಭ ಮಾಡಿದ್ರು. ಈ ವೇಳೆ ಶ್ರೀ ನಂಜುಂಡೇಶ್ವರ ಭಕ್ತರು ಹಾಗೂ ಪ್ರಗತಿಪರ ಚಿಂತಕರ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಈ ಆಚರಣೆ ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು, ಯಾವುದೇ ಕಾರಣಕ್ಕೂ ಇದನ್ನ ನಿಲ್ಲಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು ಭಕ್ತಪರಗಳದ ವಿಚಾರ. ಆದ್ರೆ ಪ್ರಗತಿಪರ ಚಿಂತಕರು ಇಂತಹ ಕುಚೋದ್ಯ, ಇಂತಹ ಅವಮಾನಕರ, ಇಂತಹ ಮೂಢನಂಬಿಕೆಯ ಒಂದು ಆಚರಣೆಗಳನ್ನ ನಾವು ಕೂಡ ನಡೀಲಿಕ್ಕೆ ಬಿಡಲ್ಲ ಅನ್ನುವಂಥದ್ದು ನಡೆದಿತ್ತು. ಹೀಗಾಗಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ಬಿಗಿ ಪೊಲೀಸ್ ಬಂದೋಬಸ್ತಿನ ನಡುವೆಯೂ ಕೂಡ ದೇವರಿಗೆ ಒಂದಷ್ಟು ಅಪಮಾನ ಮಾಡುವಂತಹ ಕೆಲಸಗಳು ನಡೆದಿತ್ತು. ಅಪಮಾನ ಮಾಡುವಂತಹ ಕೆಲಸಗಳು ಕೂಡ ನಡೆದಿದ್ವು. ಈ ಹಿನ್ನೆಲೆಯಲ್ಲಿ ಇವತ್ತು ಭಕ್ತರು ದೇವಸ್ಥಾನದ ಎದುರುಗಡೆ ಒಂದು ಪಂಡಾಲನ್ನ ಹಾಕೊಂಡು ಪ್ರತಿಭಟನೆಗೆ ಇಳಿದಿರ್ತಾರೆ. ಪ್ರತಿಭಟನೆಗೆ ಇಳಿದಿದ್ದಂತಹ ಸಂದರ್ಭದಲ್ಲಿ ಅಲ್ಲಿಗೆ ಆಗಮಿಸಿದಂತಹ ASP Nandini ಅವರು, ಇಲ್ಲಿ ಪ್ರತಿಭಟನೆ ಮಾಡಕೂಡದು, ದಯವಿಟ್ಟು ಇದನ್ನ ಮಾತಿನ ಮೂಲಕವಾಗಿ ಬಗೆಹರಿಸ್ಕೊಳ್ಳೋಣ, ತಾವು ದಯವಿಟ್ಟು ಈಗಿಂದೀಗಲೇ ಜಾಗ ಖಾಲಿ ಮಾಡಬೇಕು, ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಅವಕಾಶವನ್ನ ಕೊಟ್ಟಿಲ್ಲ, ನೀವು ಕೊಂಡಿಲ್ಲ ಅನ್ನುವಂತಹ ಏರುದನಿಯ ಮಾತುಗಳನ್ನ ಆಡ್ತಾರೆ. ಏರುದನಿಯ ಮಾತುಗಳನ್ನ ಆಡ್ತಾ ಇದ್ದಂತೆ ನೆರೆದಿದ್ದಂತಹ ಅಥವಾ ಪ್ರತಿಭಟನಾ ನಿರತರಾಗಿದ್ದಂತಹ ಭಕ್ತಾದಿಗಳು ASPಯ ಮಾತಿ ಕೇಳ್ತಾರೆ. ಕೇಳಿದಾಗ ಅಲ್ಲಿವರೆಗೂ ಎಲ್ಲವೂ ತಹಬದಿಯಲ್ಲಿ ಇದ್ದಂತಹ ಸನ್ನಿವೇಶ ಇದ್ದಕ್ಕಿದ್ದಂತೆ ಒಂದು ರೀತಿಯಾದಂತಹ ಬಿಗುವಿನ ವಾತಾವರಣ ನಿರ್ಮಾಣ ಆಗುತ್ತೆ. ಅದಕ್ಕೆ ಕಾರಣ ಪ್ರಗತಿಪರರು ಮಾಡಿದಂತಹ ಯಾವ ಕುಚೋದ್ಯಗಳಿಗೂ ಬಾರದಂತಹ ಪೊಲೀಸರು ಅಥವಾ ಪ್ರಗತಿಪರ ಚಿಂತಕರ ವಿಚಾರಧಾರೆಯಲ್ಲಿ ಮೂಗು ತೂರಿಸ್ತಾ ಇರುವಂತಹ ಪೊಲೀಸರು, ನಾವು ಭಕ್ತರು ಏನಾದ್ರು ಒಂದು ಮಾಡ್ತಾ ಇದೀವಿ ಅಂತ ಇದ್ದಾಗೆ ನಿಮ್ಗೆ ಯಾಕೆ ಈ ತರ ಸಿಟ್ಟು ಬರುತ್ತೆ ನಮ್ಮ ಮೇಲೆ ಅನ್ನುವಂಥದ್ದು ಪ್ರಗತಿಪರ ಹೋರಾಟಗಾರರ ಹಿನ್ನೆಲೆಯಲ್ಲಿ ಅವರ ಆ ರೀತಿಯಾದಂತಹ ನಡವಳಿಕೆಗೆ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಂತಹ ಭಕ್ತಾದಿಗಳ ಕೋಪಕ್ಕೆ ಕಾರಣ ಆಗುತ್ತೆ. ಒಂದು ರೀತಿಯಾಗಿ ತಳ್ಳಾಟ ನೂಕಾಟಗಳು ಕೂಡ ನಡೆಯುತ್ತೆ ಆ ಪ್ರತಿಭಟನಾ ಸಂದರ್ಭದಲ್ಲಿ. ಪ್ರತಿಭಟನೆಯವರು ಧಿಕ್ಕಾರಗಳನ್ನು ಕೂಗ್ತಾ ಇರ್ತಾರೆ, ಪೊಲೀಸರಿಗೆ ಧಿಕ್ಕಾರ ಕೂಗ್ತಾರೆ, ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾರೆ, ಪ್ರಗತಿಪರರಿಗೆ ಧಿಕ್ಕಾರಗಳನ್ನು ಕೂಗ್ತಾ ಇರ್ತಾರೆ ಭಕ್ತರು. ಅಂತಹ ಸಂದರ್ಭದಲ್ಲಿ ಆಗಮಿಸಿದಂತಹ ASP ಈ ರೀತಿಯಾದಂತಹ ನಡವಳಿಕೆ ನಾನು ಸಹಿಸೋದಿಲ್ಲ ಅನ್ನುವಂತಹ ಮಾತುಗಳನ್ನ ಆಡ್ತಾರೆ. ಇದ್ದಕ್ಕಿದ್ದಂತೆ ಅಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗುತ್ತೆ. ಆಗ ASP Nandini ಅವರ ಮುಖಕ್ಕೆ ಮುಖ ಕೊಂಡು ಓರ್ವ ಭಕ್ತ ಹೋಗ್ತಾನೆ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಪರಿಸ್ಥಿತಿ ಉದ್ವಿಗ್ನ ವಾತಾವರಣವನ್ನ ನಿರ್ಮಾಣ ಮಾಡುತ್ತೆ.
ಎಸ್, ಈಗ ಪರಿಸ್ಥಿತಿ ಹೇಗಿದೆ ಅಲ್ಲಿ ಪ್ರತಿಭಟನಾ ಸ್ಥಳದಲ್ಲಿ?
ಸದ್ಯ ಪೊಲೀಸರು ಎಲ್ಲವನ್ನೂ ಕೂಡ ತಹಬದಿಗೆ ತಂದಿದ್ದಾರೆ. ನೀವು ಈಗ ಆಲ್ರೆಡಿ ಹೇಳಿರುವಂತೆ DYSP ಆಗಿದ್ದಂತಹ ನಾನು ಡಿವೈಎಸ್ಪಿ ಕೂಡ ಸ್ಥಳಕ್ಕಾಗಮಿಸಿ ಅವರು ಅಲ್ಲಿಯ ಹೋರಾಟಗಾರರನ್ನ ತಹಬದಿಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಟ್ ನಂಜನಗೂಡಿನಲ್ಲಿ ಇಂತಹದ್ದೊಂದು ಘಟನೆ ನಡೆದಿರೋದಂತೂ ಸತ್ಯ. ಇಂತಹ ಘಟನೆಗಳು ಮರುಕಳಿಸದಂತೆ ಪೊಲೀಸರು ಎಚ್ಚರಿಕೆಯನ್ನ ವಹಿಸಬೇಕಾಗ್ತದೆ. ಆಸ್ ವೆಲ್ ಆಸ್ ಒಬ್ಬರು ಕೂಡ ಪೊಲೀಸರ ಮೇಲೆ ಹೆರಗಿ ಬೀಳೋದಕ್ಕಿಂತ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಹೋರಾಟ ಮಾಡುವಂತದ್ದು ಒಳ್ಳೆಯದು. ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇದೆ ಎಲ್ರಿಗೂ, ಇಲ್ಲ ಅಂತಲ್ಲ. ಆದ್ರೆ ಆ ಪ್ರತಿಭಟನೆಗೆ ಒಂದು ರೂಪರೇಖೆ ಅಂತ ಇರ್ಬೇಕು, ಒಂದು ಡೆಕೋರ್ ಅಂತ ಇರ್ಬೇಕು. ಹೇಗ್ ಬೇಕು ಹಾಗೆಲ್ಲ ನಡ್ಕೊಳ್ಳಿಕ್ಕೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಸರ್ವ ಸೈದ್ಧಾಂತಿಕ ವಿಚಾರಗಳಿಗೂ ನಮ್ಮಲ್ಲಿ ಅವಕಾಶಗಳನ್ನು ಕೊಡಲಾಗಿದೆ. ಅವ್ರು ಮಾಡಿದ ತಪ್ಪು ಅನ್ನೋ ಕಾರಣಕ್ಕೆ ಓರ್ವ ಮಹಿಳೆಯಾಗಿರುವಂತಹ ವ್ಯವಸ್ಥೆ ಮೇಲೆ ದರ್ಪವನ್ನ ತೋರಿಸುವಂತದ್ದು ಒಳ್ಳೆಯದಲ್ಲ. ಆಮೇಲೆ ಅಂತಹಕ್ಕೆ ಮೈಸೂರಿನಲ್ಲಿ, ಅದರಲ್ಲೂ ಎಸ್ಪೆಷಲಿ ನಂಜನಗೂಡಿನಲ್ಲಿ ಇಂತಹ ಘಟನೆಗಳು ನಡೀಲಿಕ್ಕೆ ಅವಕಾಶವನ್ನ ಕೊಡೋದಿಲ್ಲ ಈಗಿನ SP ಮತ್ತು DYSP ಹಾಗೂ ASPಗಳು ಅನ್ನುವಂಥದ್ದು ಗೊತ್ತಿರುವಂತಹ ವಿಚಾರ.
ಎಸ್, ಧನ್ಯವಾದಗಳು ವೀರೇಶ್ ವೀರಪ್ಪ ನಿಮ್ಮೆಲ್ಲ ಮಾಹಿತಿಗಾಗಿ.